ನಮ್ಮ ಹೆಸರು KT Rudresh Keragodu.
ಹಾಂ.
ನೋಡಿ, ಮಂಡ್ಯ ಮಂಡ್ಯ ಅಂತ ಎಲ್ಲ ಮಂಡ್ಯನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ. ಹಾಂ, ಮಂಡ್ಯ ದೇಶದ ಬೆನ್ನೆಲುಬು ರೈತ ಅಂತಾರೆ. ಮಂಡ್ಯ ಅಂದರೆ KB ಶಂಕರೇಗೌಡರು, ನನ್ನ ಪೂಜ್ಯ ಗುರುಗಳ KB ಶಂಕರೇಗೌಡರು ಅವರು ಮನೆಗೋಸ್ಕರ ಏನು ಮಾಡ ಅಂತ ಒಬ್ಬ ವಿಜಯಾನಂದನ ಶಿಷ್ಯನಾಗಿ ನಾನು ಹೇಳಕ್ಕೆ ಒಂದು ಇಷ್ಟಪಡ್ತೀನಿ. ದೇಶನ ಸೈನಿಕ ಕಾಯ್ತಾನೆ, ಬಿಸಿಲು ಹಸುಲು ಒಂದು ರೈತ ದುಡಿಮೆ ಮಾಡ್ತಾನೆ. ಯಾವ ಮಾಧ್ಯಮಗಳು ಕೂಡ ರೈತರ ಮೇಲೆ ಜಾಹೀರಾತು ಕೊಡ್ತಾ ಇರೋ ಕೊಡಲ್ಲ. ಈ ರೈತ ಸಂಘ ಅಂದ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರುಗಳು ರೈತ ಸಂಘರು ಒಂದು ಪಕ್ಷದ ಬರ ಬಿಡಿ ಬೇಡ. ನಾನು ಒಂದು ಪಕ್ಷಕ್ಕೆ ಯಾವುದೇ ಪಕ್ಷಕ್ಕೆ ಬ್ಯಾಟಿಂಗ್ ಮಾಡಲ್ಲ. ನನ್ನ ನೆಲ ಜಲ ನನ್ನ 5 ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಹೇಳುತ್ತೆ ನಾವು ಉದ್ಧಾರ ಮಾಡಿದ್ದೀವಿ ಅಂತ. 5 ಗ್ಯಾರಂಟಿಗಳನ್ನ ಎಲ್ಲಿಂದ ತಂದು ತರ್ತಾ ಇದ್ರ ಮಾನ್ಯ ಸಿದ್ದರಾಮಯ್ಯನವರೇ? ನಾನು ಅಹಿಂದ ನಾಯಕ ಅಹಿಂದ ನಾಯಕ ಅಂತ ಹೇಳ್ತೀಯ ಸಿದ್ದರಾಮಯ್ಯ, ನಿನಗೆ ತಾಕತ್ತಿದ್ರೆ ಕೋಲಾರ ನಿಂತ್ಕೋಬೇಕಾಗಿತ್ತು ಅಲ್ಲ ಕಣ್ರಿ. ಈ ಮಣ್ಣಿನ ಮಗ, ಒಬ್ಬ ಸಾಮಾನ್ಯ ರೈತರ ಮಗ ದೇವೇಗೌಡರು ಬೆಳೆಸಿ ನಾನು ಬದನೇಕಾಲ ಬರ್ತೀಯ ಸಿದ್ದರಾಮಯ್ಯ ರೇ. ನಿಮಗೆ ತಾಕತ್ತಿದ್ರೆ ಈ ಮಂಡ್ಯದಲ್ಲಿ ಕುಮಾರಸ್ವಾಮಿ ಆಪೋಸಿಟ್ ಚಲುವಸ್ವಾಮಿ ನಿಂತ್ಕೋಬೇಕಾಗಿತ್ತು. ಯಾರೋ ಸ್ಟಾರ್ ಚಂದ್ರು ಅಲ್ಲ ಕಣ್ರಿ, ನಿಜವಾದ ಸ್ಟಾರು ಚಲುವಸ್ವಾಮಿ ಅವ್ರು ನಿಂತ್ಕೋಬೇಕಾಗಿತ್ತು. ಆಗ ಯೂತ್ ನೋಡ್ಬೇಕಾಗಿತ್ತು. ಏನು ಅಂದರೆ ನಾನು ಗೆದ್ದೆ ನಾನು ಗೆದ್ದೆ ನಾನು ಮಾಡಿದೆ ಅಂತ ಹೇಳ್ತಿರಲ್ಲಿ. ರೈತರು ಸಾಲ ಮನ್ನಾ ಮಾಡಿಕೆ ಸಮ್ಮಿಶ್ರ ಆಗಿದ್ರಿ, ಅವ್ರು ಮಾಡಿದ್ರು. ಮೊನ್ನೆ DK Shivakumar sir ಹೇಳ್ತಾರೆ, ನಮ್ಮ ನೀರು ನಮ್ಮ ಹಕ್ಕು, ಇವರೇನು ಕೊಡಲಿಲ್ಲ, ಮಂಡ್ಯದ ಕೊಡುಗೆ ಏನು ಅಂತ ಹೇಳ್ತಾರಲ್ಲಿ. ಅಷ್ಟೊಂದು ಸಾಲ ಮನ್ನಾ ಮಾಡಿದ್ರು. ಯಾರು ಸಾಲ ಮನ್ನಾ ಮಾಡಿದ್ರು? ಯಾರು ಸಾಲ ಮನ್ನಾ ಮಾಡಿದ್ರು? ಈಗ ನನ್ನ ಹೆಣ್ಮಕ್ಳುಗಳು, ನಮ್ಮ ಅಕ್ಕ ತಂಗಿರು ಬಸ್ಸಲ್ಲಿ ಫ್ರೀ ಮಾಡಿ ಉಪಯೋಗಿಸ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಅವತ್ತು ನಿನ್ನೆ ಕುಮಾರಣ್ಣ ಏನು ಹೇಳಿದ್ರು, 5 ಗ್ಯಾರಂಟಿಗಳಿಂದ ಇವರೇನೋ ಬಸ್ಸಲ್ಲಿ ಫ್ರೀ ಕೊಟ್ಬಿಟ್ಟಿದ್ದಾರೆ. ಜೂನ್ 11ರಿಗೆ ಸಾರಿಗೆಗೆ ಹಣ ಕೊಡ್ತಾರೆ ಗಂಡಸರುಗಳು. ಎಲ್ಲ ಜಾಗದಲ್ಲೂ ಒಬ್ಬ ಸೀನಿಯರ್ ಸಿಟಿಗೂ ಜಾಗ ಬಿಡಲ್ಲ ಕಣ್ರಿ. ಎಲ್ಲ ಜಾಗದಲ್ಲೂ ಅವರೇ ಕೂತಿರ್ತಾರೆ. ಎಲ್ಲ ಹೆಣ್ಮಕ್ಳು ಕೆಟ್ಟರು ಅಂತ ಹೇಳಲ್ಲ ಸ್ವಾಮಿ. ಇವತ್ತು ಮನೆಗಳಲ್ಲಿ ಅಡುಗೆ ಮಾಡ್ತಾ ಇಲ್ಲ, ಹೋಗ್ಲಿ ಮಕ್ಳಿಗೆ ಬೇಡ, ಹೆಣ್ಮಕ್ಳು ಬೇಡ ಅಂತ ಅನ್ನೋದಿಲ್ಲ. ಇವರು ಹಾಳು ಮಾಡಕ್ಕೆ ಇವರೇ ಬೇಕೇನ್ರಿ? ಏನು ಸಿದ್ದರಾಮಯ್ಯ ಹೆಂಡತಿ ಕೂತ್ಕೋಬೇಕು, DK Shivakumar ಹೆಂಡತಿ ಬಸ್ಸಲ್ಲಿ ಕಷ್ಟಪಡ್ತಾ ಇರೋದು ನಾವು ಗಂಡಸರು ಕಣ್ರಿ. ಮದ್ಯದ ಅಂಗಡಿಗೆ 1 ಡಬಲ್ ಹೇಳಿದ್ರೆ ಏನು ಎಕನಾಮಿಕ್ಸ್ ಅರ್ಥ ಬಿಟ್ಟಿದ್ರಂತೆ. ದೇಶನೇ ಸುಭಿಕ್ಷೆ ಇಲ್ಲ ಅಂದಮೇಲೆ ದೇಶನ ಕ್ಯಾಪ್ಟನ್ಶಿಪ್ ಯಾರೇ ಕಾಂಗ್ರೆಸ್ಗೆ ತೋರಿಸಿ ನೋಡಿ ತಾಕತ್ತಿದ್ರೆ 400 ಸೀಟಲ್ಲ 300 100 ಸೀಟಿಗೆ ತಾಕತ್ತಿಲ್ಲ ಇವ್ರುಗಳಿಗೆ. ಅಲ್ಲ ಕಣ್ರಿ, ಒಬ್ಬ ದೇಶದ ಪ್ರಧಾನಮಂತ್ರಿ ಯಾರು ಅಂತ ಇಂಡಿಯಾ ಮೈತ್ರಿಕೂಟಕ್ಕೆ ಹಕ್ಕಿಲ್ಲ ಅಲ್ಲ ಕಣ್ರಿ. ಯಾರು ಇವ್ರು ಮಾತಾಡೋಕ್ಕೆ? ಕನ್ನಡ ಮಂಡ್ಯದ ಬಗ್ಗೆ 5 ಜನ ಶಾಸಕರು ಗೆದ್ದಿದ್ದಕ್ಕೆ 70 ಅಡಿ ನೀರಿದ್ದಕ್ಕೂ KRS ನೀರು ಬಿಟ್ಟಿದ್ದೀವಿ. ಇವರು ನಮ್ಮ ನೀರು ನಮ್ಮ ನೀರು ನಮ್ಮ ನೀರು ತಕ್ಕು ಅಂತಾರಲ್ರಿ. ನೀರು ಬಿಡಕ್ಕೆ ಎಲ್ಲರೂ ಇದ್ರೆ ತಾಕತ್ತಿಲ್ವ ನೀರು? ಅಲ್ಲಿ ತಮಿಳ್ನಾಡು ಸ್ಟಾಲಿನ್ ಬೆಂಬಲಿಸ್ಲಿಕ್ಕೆ ಅವ್ರು ಹೇಳ್ತಾರೆ, ಇಂಡಿಯಾ ಮೈತ್ರಿಕೂಟ ಬಂದ್ರೆ ಸ್ಟಾಲಿನ್ ಹೇಳ್ತಾನೆ, ನಾನು ಯಾವುದೇ ಕಾರಣಕ್ಕೂ ಮೇಕೆದಾಟು ಮಾಡಕ್ ಬಿಡಲ್ಲ ಅಂತಾನೆ. ಆ ತಾಕತ್ತಿದ್ರೆ ಪುರ್ಸಿ ಶಾಸಕರು ಆಯ್ತದನ್ರೆ? ಆಗಲ್ಲ. ಇದು ಮಂಡ್ಯದ ನೆಲ. ಯಾರೇ DK Shivakumar, ಆ DK Shivakumar ಬೆಳೆಸೋರು ನಮ್ಮ ಎಸ್ ಎಂ ಕೃಷ್ಣ, ನಮ್ಮ ಎಸ್ ಎಂ ಕೃಷ್ಣ ಅವ್ರ ಕಣ್ರಿ. ಕಾರಣ ಇಷ್ಟೇ, ನಾನೇನು ಅವ್ರಿಗೂ ಕೂಡ ಲಘುವಾಗಿ ಬರೋಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಲಿ, ಮಾನ್ಯ ಉಪ DK Shivakumar, ನಮ್ಮ ಕಾವೇರಿ ಬಂದಾಗ ನೀವೆಲ್ಲೂ ನನಗೆ ಜಗಳ ತಂದೋಕೆ ಇಷ್ಟಪಡಲ್ಲ. ಕುಮಾರಸ್ವಾಮಿನೂ ನಮ್ಮವರೇ, DK Shivakumar ನಮ್ಮವರೇ, ನಮಗೇನು ಇದಲ್ಲ. ಇವರು ನಾಳೆ ಒತ್ತಾರಕ್ಕೆಲ್ಲ ಒಂದಾಗಿರ್ತಾರೆ. ನಮಗೆ ನಾವೆಲ್ಲ ಸಾಮಾನ್ಯ ಪ್ರಜೆಗಳು. ಯಾಕೆಂದರೆ ಹೋದ ಸಾರಿ ಇವರು ಮುಖ್ಯಮಂತ್ರಿ ಆಗಿದ್ರು, ಯಾಕೆ ಇವ್ರುಗಳು ಹೋದ್ರೆ ನಾವು ತಲೆಮೆಟ್ಟು. ನಮಗೇನಪ್ಪ ಅಂದರೆ ನಮ್ಮ ರೈತರುಗಳಿಗೆ ಈಗ ನೀರಿಲ್ಲಿ ಕಾವಲಿ ನೀರಿಲ್ಲ.
ನೀರನ್ನು ನೀನು ಅಲ್ಲಿಗೂ ಬಿಟ್ಟಿದ್ರಲ್ಲ, ಅದಕ್ಕೆ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಕೊಡ್ತಾ ಇಲ್ಲ? ಆಮೇಲೆ ನಮ್ಮ ಮಾಧ್ಯಮ ಮಿತ್ರಗಳು, ಇದೇ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಆ ಜಾಸ್ತಿ ನೀರು ಬಂದಾಗ ಕಂಟಕ ಅಂತ ಕೊಟ್ಟಿದ್ರು ಮಾಧ್ಯಮದವರು. ಈಗ ಬರಗಾಲ ಬಂದು ಯಾವ ಮಾಧ್ಯಮ ಹೇಳ್ತಾರೆ? ಯಾಕೆ ಮಾಧ್ಯಮ ಇವತ್ತು ಯಾಕಪ್ಪ ಅಂದರೆ ಒಂದೊಂದು ಪಕ್ಷಗಳು ಡಿಪೆಂಡ್ ಆಗಿದೆ. ನನಗೆ ಅದು ಇಷ್ಟಪಡಲ್ಲ. ಯಾಕೆಂದರೆ ಮಾಧ್ಯಮ ಯಾವತ್ತು JDSಗೆ ಏನಾದರೂ ಒತ್ತು ಕೊಟ್ಟಿದ್ರೆ ಸಮೀಕ್ಷೆನ ಮೀರಿ ಬರ್ತಿತ್ತು. ಪಂಚರತ್ನ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗೆ, ಸ್ತ್ರೀ ಶಕ್ತಿಗೆ, ಹಾಗೇನೆ ರೈತರಿಗೆ ಉದ್ಧಾರ ಆಗಂತ ಪಂಚ ಯೋಜನೆಗಳು ಮಾಡ್ಕೊಂಡಿದ್ರು. ಗ್ಯಾರಂಟಿ ನೋಡಿ ಜನ ಓಟ್ ಹಾಕಿದ್ದಾರೆ. ಜನ ಮರಳಾಗಬೇಡಿ. ಈಗ ಕರೆಂಟ್ ಬಿಲ್ ಫ್ರೀ ಅಂತವ್ರೆ, ನಮಗೆ ಆಗ್ತಾ ಇದ್ದಾರೆ. ಜನ ಅರ್ಥ ಮಾಡಿ ಆರ್ಥಿಕ ಗೆಲ್ತಾರೆ. ಅದಕ್ಕೋಸ್ಕರನೇ ಇವತ್ತು ದೇಶ ಅಭಿವೃದ್ಧಿಗೋಸ್ಕರ ದೇಶದಲ್ಲಿ ನರೇಂದ್ರ ಮೋದಿಜಿಯವರೇ ಬೇಕು. ಇವತ್ತೇನೋ ದೇಶ ಇವ್ರ ಕೈ ಕೊಡೋಕ್ಕಾಗಲ್ಲ. ನಿಮಗೆ ಗೊತ್ತಿರೋ ವಿಚಾರ, ನಾನೇನು ಅರ್ಹನಲ್ಲ. ಕಾರಣ ಅಂದರೆ ನಾನೊಬ್ಬ ಧಾರ್ಮಿಕ, ನನ್ನ ಧರ್ಮ ಹಿಂದೂ ಧರ್ಮ, ನನ್ನ ಹಿಂದೂ ಧರ್ಮ ಅಂದರೆ ಕೌರವದ ಬೇರೆ ಧರ್ಮಗಳನ್ನು ಸ್ವೀಕರಿಸ್ಕೊಂಡು ನಾನೊಬ್ಬ ಧಾರ್ಮಿಕ ಅಂತ ತೋಡ್ಬೇಕು. ಅದು ಬಿಟ್ಬಿಟ್ಟು ನಾನು ಅದಕ್ಕೆ ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂತ ಇವತ್ತು BPL ಇವತ್ತೆಲ್ಲ ಎಜುಕೇಷನ್ ಜಾಸ್ತಿ ಇದೆ. ಆ ಕಾರಣದಿಂದ ನಾವೆಲ್ಲರೂ ಕೂಡ ರೈತರುಗಳು, ನಮಗೆ ಇವ್ರ ಗ್ಯಾರಂಟಿಗಳು ಬೇಕಾಗಿಲ್ಲಪ್ಪ, ನಮಗೆ ಅದರ ಅವಶ್ಯಕತೆ ಇಲ್ಲ. ಮಳೆ ಬಂದು ಬೆಳೆ ಆದರೆ ರೈತನಿಗೆ ಕೆಲಸ. ಈಗ ನೋಡಿ, ಯಾರೇ ಈ ಒಂದು ಉದ್ಯಮಿ ಆಗಲಿ, ರೈತ ಬೆಳೆ ಬೆಳಿಲ್ಲ ಅಂದರೆ ನಾನು ನನ್ನ ದೇಶದ ಇತಿಹಾಸದಲ್ಲಿ ನಾನು ಕಂಡ ಅರಿವಿನಲ್ಲಿ ಈ ಥರ ಬರಗಾಲ ಬರಲಿಲ್ಲ. ಯಾಕೆಂದರೆ ಯಡಿಯೂರಪ್ಪ ಬರಲಿ, ಕುಮಾರಸ್ವಾಮಿಯವರು ಬರಲಿ, ಯಾವತ್ತೂ ಕೂಡ ಬರಗಾಲ ಬಂದಿಲ್ಲ. ಅದ್ಯಾಕೆ ಈ ಕಾಂಗ್ರೆಸ್ ಅವರು SM ಕೃಷ್ಣಗೂ ಬರಗಾಲ ಬಂದಿರ್ತು, ಮಾನ್ಯ ಸಿದ್ದರಾಮಯ್ಯ ಬರಗಾಲ, ಯಾವ ಮಾಧ್ಯಮ ಯಾಕೆ ದುಡ್ಡು ಬರಲ್ವಲ್ಲ ಚಾನಲ್ಗೆ, ಅದಕ್ಕೆ ಅವ್ರು ಬರ ಹೇಳಲ್ಲ. ಕುಮಾರಸ್ವಾಮಿ ಅವ್ರು ಬರಲಿ, ನೆಲ ಜಲ ಮಳೆ ಬಂದೇ ಬರುತ್ತೆ. ಕಾರಣ ಅಂದರೆ ಇವರು ಬರೀ ಹಿಂದೂಗೆ ವಿರುದ್ಧವಾಗಿ ಮಾತಾಡ್ತಾರೆ, ಅದು ತಾಕತ್ತಿರ್. ಬರೀ ಅಧಿಕಾರ ಇರತ್ತೆ ಇರಲ್ಲ. ಮೊದಲು ನನ್ನ ಜಲ, ನನ್ನ ಮಂಡ್ಯಕ್ಕೆ ನೀರಿಲ್ಲ ಅಂದಮೇಲೆ ಯಾಕ್ರಿ ಇವ್ರು ಶಾಸಕ ಆಗಿಲ್ವೇ ಗೆಲ್ಬೇಕು, ಯಾಕ್ರಿ ಇರ್ಬೇಕು? ಮಂಡ್ಯದ ಕೊಡುಗೆ ಇವ್ರದ್ದು ಕೊಡುಗೆ ಏನ್ರಿ ಇವ್ರದ್ದು? ಅದಕ್ಕೋಸ್ಕರ ನೆಲ ಜಲ ಬಂದಾಗ ನನ್ನ ಮಂಡ್ಯ ಇವತ್ತೇನಾದರೂ ಮಳೆ ಬೆಳೆ ಬಂದರೆ ಕುಮಾರಸ್ವಾಮಿ ಅವರು, ಯಾಕೆಂದರೆ ಕುಮಾರಸ್ವಾಮಿ ಈ ಕೊಡುಗೆ ಏನು ಅಂತ ಹೇಳ್ತಾರೆ. ಮಾನ್ಯ ಚಲುವರಾಯಸ್ವಾಮಿ ಅವರು ಎಷ್ಟು ಮತದ ಅಂತರದಿಂದ ಗೆದ್ದಿದ್ದಾರೆ? ಕೇವಲ 2000 ಮತ ಅಂದ್ರೆ ಬರೀ 2000 ಗೆದ್ಬಿಟ್ಟು ಸ್ಟಾರ್ಟ್. ಹೋದ್ ಸರಿ 40,000 ಅಂತಂದ್ರೆ ನಮ್ಮ ಪಕ್ಷ ಸೋತಿದ್ರಿ ನೀವು. ಯಾರ್ರೀ ವಿಧಾನಸೌಧದಲ್ಲಿ ಅವ್ರು ಸಿದ್ದರಾಮಯ್ಯ ಹೇಳ್ತಾರೆ, ಏಯ್ ಕುಮಾರಸ್ವಾಮಿ ಹೋಗು ಅಂತಾರ. ಕಾರಣ ಅಂದರೆ ಯಾವತ್ತೂ ಕೂಡ ಅಧಿಕಾರವನ್ನು ಶಾಶ್ವತ ಅಲ್ಲ. ಎಲ್ಲಾರನ್ನೂ ಎಲ್ಲ ಜಾತಿಗೆ ಜಾತಿ ಹೇಳಿ ನೋಡಿ, ಒಂದೊಂದು ಜಾತಿ ಸಮಾವೇಶ ಮಾಡ್ತಾ ಇದ್ದೀರಾ, ಅದೆಲ್ಲ ಮುಖ್ಯ ಸ್ವಾಮಿ. ಎಲ್ಲ ಜಾತಿನೂ ಒಗ್ಗೂಡಿಸ್ಬೇಕು, ನಾವೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು. ಆ ಥರ ಮೋದಿ ಜಾತಿ ಏಕೆ ಎತ್ಕಟ್ಟಿದ್ರೆ ಯಾರು ಕೂಡ ವಿಶ್ವಗುರು ಅಂತಿರಲಿಲ್ಲ. ಇವತ್ತು ದೇಶ ಇವತ್ತು ಸುಭಿಕ್ಷೆ ಇದೆ, ಒಂದೇ ದೇಶ ಒಂದೇ ಪಡಿತರ, ದೇಶದ ಯಾವ ಮೂಲೆ ಹೋಗೋದು ಆಹಾರ ಪಡಿತರ ತಗೋಬೋದು, ಒಂದು ಗಡಿ ಭದ್ರತೆ ಇದೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ.
ಹಾಂ
ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದ್ರು.
ಹಾಂ
73 ವರ್ಷ ಆಯಿತು, ರಿಟೈರ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾರೆ. ತಗೋಬೇಕಾ ಅಥವಾ ಇರಬೇಕಾ?
ಸರ್, ಏನಾಗಿದ್ರೆ ದೇಶದಲ್ಲಿ ಮೋದಿಯರು ಇರಬೇಕು. ಈಗ 70 ವರ್ಷ ಏನೂ ಮಾಡಿಲ್ಲ ಅಂದಿದ್ರೆ ಜನ ಅವ್ರು ಇಷ್ಟಪಡ್ತಿದ್ರ? ಈಗ ನೋಡಿ, ಇವರ ಸಂದರ್ಭದಲ್ಲಿ ಒಪ್ಕೊಳ್ಳೋಣ, ಇವರೇನು ಹೇಳ್ತಾರೆ, ಒಳ್ಳೆ ದಿನಗಳು ಬರುತ್ತೆ ಬರಲ್ಲ ಅಂತ ಹೇಳಿದ್ರೆ ಏನಾಗಿದೆ ಅಂದರೆ, ಇವತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದರೆ ಈಗ GST ಹೋಗದೆ ದೇಶ ಅಭಿವೃದ್ಧಿ ಆಗುತ್ತೆ ಸರ್? ಆಗತ್ತೆ ಸರ್?
ಆಗತ್ತಾ? ಈಗ ನೋಡಿ ದಸಪಥದ ರೋಡ್ ನೋಡಿ, ದಸಪಥದ ನೋಡಿ ಎಲ್ಲ ಆಗಿದೆ. ಇವತ್ತು ಒಂದು ರೋಡ್ ಉದ್ಘಾಟನೆ ಮಾಡಿ ಯಾರೋ ಬೇರೆ ಒಂದು ಇದು ಮಾಡ್ತಿದ್ರು. ಇವತ್ತು ನಾವು ಬೈಬೋದು, ಬೇರೆಯವರೆಲ್ಲ ಒಪ್ಕೊಳ್ತಾರ? ಈಗ ಕೊರೋನಾ ಸಂದರ್ಭದಲ್ಲಿ ಎಲ್ಲರಿಗೂ ಲಸಿಕೆ ಕೊಡಲಿಲ್ವಾ? ಇವತ್ತು ನೋಡಿ, ಇವತ್ತು ಗ್ಯಾರಂಟಿ ಅಕ್ಕಿ, ಮೋದಿ ಅಕ್ಕಿ ಬರ್ತಾ ಇರೋದು ನರೇಂದ್ರ ಮೋದಿಜಿ ಯಾವುದು ಇವ್ರ ಪ್ರಕಾರ ನಾವು
ಅಕ್ಕಿ ಚೆನ್ನಾಗಿದೆಯಾ? ಅಕ್ಕಿ ಚೆನ್ನಾಗಿದೆ. ಕೆಲವ್ರು ಏನೋ ಬೆಂದೋಯ್ತು ಅಂತ ಹೇಳ್ತಾರೆ, ಎಲ್ಲ ಮುದ್ದೆ ಥರ ಆಗ್ಬಿಡುತ್ತೆ.
ಅದು ಏನಾಗಿ ಅಷ್ಟಾರ ಕೊಡ್ತಾವ್ರಲ್ಲ.
ಅಲ್ಲ, ಕರೆಕ್ಟ್ ಆಗಿದೆಯಾ ಅಥವಾ ಸುಮ್ಮನೆ ಹೇಳ್ತಾ ಇರೋದ ಅಂತ.
ಕೊರೋನಾ ಸಂದರ್ಭದಲ್ಲಿ ಗುರುಗಳೇ, ನನ್ನ ಸಂದರ್ಭದಲ್ಲಿ ಕೊರೋನಾ ಸಂದರ್ಭದಲ್ಲಿ 40 kg ಅಕ್ಕಿ, 2 kg ಕಾಳು, 2 kg ಗೋಧಿ ಕೊಟ್ಟರು, ಉಚಿತ ಲಸಿಕೆ ಕೊಟ್ಟರು. ಆದರೆ ಕೊಟ್ಟಿರೋದನ್ನ ಕೊಟ್ಟಿಲ್ಲ ಅಂತ ಹೇಳೋಕ್ಕಾಗತ್ತಾ? ಇವ್ರು ತೋರಿಸಿ ಏನು ಅನ್ನೋದು.